ದಯವಿಟ್ಟು ಎಲ್ಲ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ ಅಂತ ಬೆಲ್ ಬಟನ್ ಒತ್ತಿ ಹಾಗೂ ಲೈಕ್ ಬಟನ್ ಒತ್ತಿ. ವೀಕ್ಷಕರ ಗಮನಕ್ಕೆ ಈ ಮೂಲಕ ನಾನು ಹೇಳೋದೇನೆಂದರೆ, ನಮ್ಮ ಹಿಂದೂ ಧರ್ಮದ ನಿಂದನೆ ಇತ್ತೀಚಿನ ದಿನಗಳು ಜಾಸ್ತಿ ಆಗ್ತಾ ಇದೆ. ಹಾಗಂತ ಯಾವುದೇ ನಾವು ನ್ಯಾಯಾಂಗದ ವ್ಯವಸ್ಥೆಗಾಗಲಿ ನಿಂದನೆಯನ್ನು ಮಾಡ್ತಾ ಇಲ್ಲ. ನಮ್ಮ ಧರ್ಮದ ನಿಂದನೆ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದನ್ನು ಕೆಲವೊಂದು ವಿಡಿಯೋ ನಾವು ಇನ್ನು ಮುಂದೆ ನೋಡೋರಂತೆ. ನಮಸ್ಕಾರ. ನಮ್ಮ ಹಿಂದೂ ಧರ್ಮದಲ್ಲಿ ವೈಶಿಷ್ಟ್ಯತೆಗಳು ತುಂಬ ಅಪರೂಪವಾಗಿ ಅದಂತ ವೈಜ್ಞಾನಿಕವಾಗಿ ಕೂಡ ಇದೆ. ಅದಷ್ಟೇ ಅಲ್ಲ, ಈಗ ವರುಣ ಅಂದರೆ ವರುಣ ದೇವರು ಅಂತ ಹೇಳ್ತೀವಿ. ವರುಣ ಅಂದರೆ ನಮಗೆ ಮಳೆ ಸುರಿಸ್ತದೆ. ಮಳೆ ಕೊಟ್ಟಾಗ ನಮಗೆ ಬೆಳೆ ಬರ್ತದೆ, ನಮಗೆ ತಿನ್ನೋಕೆ ಆಹಾರ ಸಿಗ್ತದೆ. ಹಂಗೆ ಬೆಂಕಿ, ಬೆಂಕಿ ಅಂದರೆ ಅದು ಒಂದು ಬೆಂಕಿ ದೇವರು, ಅಗ್ನಿ ದೇವರು ಅಂತ ಹೇಳ್ತೀವಿ. ಅದೇನು, ಅದರಿಂದ ನಾವು ಅಡುಗೆ ಮಾಡುತ್ತೀವಿ. ಅದಕ್ಕೊಂದು ಒಂದೊಂದು ಸ್ಥಾನಗಳನ್ನು ಕೊಡ್ತೀವಿ. ಗಾಳಿ, ಅದರಿಂದ ನಾವೇ ಉಸಿರಾಡ್ತೀವಿ. ಅದರಿಂದಲೇ ನಾವು ನಮ್ಮ ಉಸಿರೇ ಪ್ರಾಣ ಅಂತ ಹೇಳ್ತೀವಿ. ಈ ರೀತಿಯ ಒಂದು ವೈಶಿಷ್ಟ್ಯಗಳನ್ನ ದೇವತೆಗಳಿಗೆ ನಾವು ಕೊಡ್ತೀವಿ. ಈ ಥರ ಒಂದು ದೊಡ್ಡ ದೊಡ್ಡ ಆಲೋಚನೆಗಳು ನಮ್ಮ ಹಿಂದೂ ಧರ್ಮದಲ್ಲಿ ಇರಬೇಕಾದ್ರೆ, ನಮ್ಮ ಧರ್ಮಕ್ಕೆ ಅವಹೇಳನೆ ಮಾಡೋದೇ ಒಂದು ಪದ್ಧತಿ ಆಗ್ಬಿಟ್ಟಿದೆಯಲ್ಲ, ಇದು ದಯವಿಟ್ಟು ನಿಲ್ಲಬೇಕಾಗತ್ತೆ. ಜಾಸ್ತಿ ಮುಂದಕ್ಕೆ ಹೋಗಬಾರ್ದು. ಯಾರೇ ಆಗಲಿ, ಯಾರೇ ಉನ್ನತವಾದ ವ್ಯಕ್ತಿ ಆಗಿರ್ಬೋದು, ಹಿಂದೂ ಧರ್ಮಕ್ಕೆ ದಯವಿಟ್ಟು ಹಿಂದೂ ಧರ್ಮದ ವಿರುದ್ಧವಾಗಿ ಮಾತಾಡಬಾರ್ದು. ಹಿಂದೂ ಧರ್ಮಕ್ಕೆ ಗೌರವವನ್ನು ಕೊಡಬೇಕು. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಿಂದೂ ಧರ್ಮವನ್ನು ಟೀಕೆ ಮಾಡೋದೇ ಒಂದು ದೊಡ್ಡ ಒಂದು ಹುದ್ದೆ ಅಂದ್ಕೊಂಬಿಟ್ಟಿದ್ದಾರೆ, ಅಥವಾ ಇನ್ನೊಂದೇನೋ ಭಾವನೆ ರೀತಿಯಲ್ಲಿ ಮಾತಾಡ್ತಾರೋ ಗೊತ್ತಿಲ್ಲ. ನಮ್ಮ ದೇವರುಗಳು, ಅದು ವಿಷ್ಣು ಭಗವಾನ್ ದೇವರ ಬಗ್ಗೆ ಒಂದು ಅವಹೇಳನಕಾರಿ ಮಾತಾಡಿದಾಗ ನಿಜವಾಗಲೂ ಕೂಡ ನಮ್ಮ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ, ನಮ್ಮ ಸಮಾಜ ಏನು ಮಾಡ್ತಾ ಇದೆ? ಅದರಲ್ಲೂ ಇವತ್ತೊಂದು ದಿವಸ ಏನಾಗಿದೆ ಅಂದರೆ, ಈ ರಾಷ್ಟ್ರಪತಿಗಳು ಕೆಲವುದಕ್ಕೆ ಅಂಕಿತ ಹಾಕಿದ್ದಾರೆ ಇತ್ತೀಚೆಗೆ ಮೊನ್ನೆ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂತೆ. ಅದನ್ನು ಈ ಸಂಬಂಧಪಟ್ಟವರು ಯಾರು ಮಾಡ್ತಾರೆ, ಅದನ್ನು ರಾಷ್ಟ್ರಪತಿಗಳಿಗೆ ಬೆಲೆ ಕೊಡ್ದಂಗೆ ಮಾತಾಡೋದು, ಮತ್ತು ಆ ರಾಷ್ಟ್ರಪತಿಗಳಿಗೆ ಅವಮಾನ ರೀತಿಯಲ್ಲಿ ಆಗುವಂಥದ್ದು, ಅಥವಾ ಅವರ ಹಕ್ಕು ಚ್ಯುತಿಗೆ ಮನ್ನಣೆ ಆಗುವಂಥದ್ದು ಮಾತನಾಡೋದು ಯಾರಿಗೂ ಹಕ್ಕಿಲ್ಲ. ರಾಷ್ಟ್ರಪತಿ ಒಬ್ಬರಿಗೆ ಮಾತ್ರ ಹಕ್ಕಿರೋದು. ಹೀಗಿರುವಾಗ ಧರ್ಮಗಳ ಬಗ್ಗೆ ಮಾತಾಡ್ಬೇಕಾದ್ರೆ, ಧರ್ಮಗಳ ಬಗ್ಗೆ ಅವಹೇಳನ ಮಾತಾಡ್ಬೇಕಾದ್ರೆ ನೀವು ಯಾರು? ಇಲ್ಲ ಅಂದ್ರೆ ನಿಮ್ಮ ಹುದ್ದೆಯನ್ನು ತೊಲಗಿ, ತೊಲಗಿಸಿ ಮುಂದೆ ಹೋಗಿ. ನಾವು ಹುದ್ದೆ ಕೂತ್ಕೊಳ್ಳೋಕೆ ನೀವು ಅರ್ಹರಲ್ಲ. ದಯವಿಟ್ಟು ರಾಷ್ಟ್ರಪತಿಗಳಿಗೆ ನೀವು ಅವಮಾನ ಮಾಡಿದ್ಮೇಲೆ, ಧರ್ಮಕ್ಕೆ ಅವಮಾನ ಮಾಡೋದ್ಮೇಲೆ ನೀವು ಆ ಜಾಗಕ್ಕೆ ಅರ್ಹರಲ್ಲ.
ದಯವಿಟ್ಟು ಇದನ್ನು ಧರ್ಮದ ಒಂದು ಅವಹೇಳನ ಆಗ್ತಾ ಇದೆ ಹೊರತು ಬೇರೆ ರೀತಿ ಈ ಆಗಲಿ ಅಥವಾ ಇನ್ಯಾರದೋ ಒಂದು ಈ ರಾಜಕಾರಣಿಗಳು ಮಾಡ್ತಾರಲ್ಲ ಓಲೈಕೆ ರಾಜಕಾರಣ ಅಂತ, ಮುಸಲ್ಮಾನ್ ಧರ್ಮಕ್ಕೆ ಅಥವಾ ಬೇರೆ ಧರ್ಮಗಳಿಗೆ ಆ ರೀತಿ ಮಾಡೋದಾದ ಒಬ್ಬರು ಘನತಾವಂತರು ಯಾರೊಬ್ಬರು ಮಾಡೋದಾದರೆ ಏನಕ್ಕೋಸ್ಕರ ನೀವು ಆ ಸ್ಥಾನದಲ್ಲಿ ಕೂತ್ಕೋಬೇಕು? ಆ ಸ್ಥಾನದಲ್ಲಿ ಕೂತ್ಕೊಂಡು ಈ ಥರ ಒಂದು ವಿಷ್ಣುವಿನ ಭಗವಾನ್ ಕೇಳಿ ಅಂತ ಹೇಳೋದು, ಈ ರೀತಿ ಒಂದು ಮಾತಾಡ್ತೀರಲ್ಲ. ರಾಷ್ಟ್ರಪತಿಗಳ ಒಂದು ವಿವೇಚನೆಗೆ ಬಿಟ್ಟಂಥ ಸಂವಿಧಾನವನ್ನು ಅವರ ವಿರೋಧ ಮಾಡ್ತೀರ. ಅದಷ್ಟೇ ಅಲ್ಲದೆ ನಿಮ್ಮ ಒಂದು ರಾಷ್ಟ್ರಪತಿಗಳು ಕಾನ್ಸ್ಟಿಟ್ಯೂಷನ್ ರಚನೆ ಮಾಡಬೇಕಾದ್ರೆ ನಿಮ್ಮ ಕಾನೂನು ಏನು ಹೇಳ್ತದೆ, ಆರ್ಟಿಕಲ್ 124 ಅಂಡರ್ 4 ಪ್ರಕಾರ ಇದು ನಿಜಕ್ಕೂ ಕೂಡ ಒಂದು ಶೋಚನೀಯವಾದ ಸಂಗತಿಯಾಗಿರ್ತದೆ. ಆದ್ದರಿಂದ ನೀವು ಯಾರು ಹಿಂದೂ ಧರ್ಮಕ್ಕೆ ಅವಮಾನ ಮಾಡ್ತಿದ್ದಾರೋ ಅವರು ಕ್ಷಮೆಯಾಚನೆ ಈ ಕೂಡಲೇ ಕೇಳಬೇಕಾಗತ್ತೆ. ಅದಷ್ಟೇ ಅಲ್ಲ, ದಯವಿಟ್ಟು ಅವರು ನಿಮಗೆ ಇದು ಆ ಥರ ಒಂದು ಅರ್ಹತೆ ಇಲ್ಲ ಅಂತ ಅಂದರೆ ಸ್ಥಾನವನ್ನು ಬಿಟ್ಟು ನೀವು ತೊಲಗೋದ್ರಲ್ಲಿ ದೊಡ್ಡ ಅಪರಾಧವೇನಿಲ್ಲ. ದಯವಿಟ್ಟು ನೀವು ನಿಮ್ಮ ಮನೆಗೆ ನೀವು ಹೋಗ್ಬೋದು. ಇದು ನಿಜಕ್ಕೂ ಕೂಡ ಒಂದು ಧರ್ಮಕ್ಕೆ ಅವಮಾನ. ಭಾರತೀಯ ಧರ್ಮ, ಅದು ಬೇರೆ ಧರ್ಮ ಅಲ್ಲ, ಮೂಲ ಹುಟ್ಟು ಭಾರತೀಯ. ಆ ಹುಟ್ಟೋದ ಧರ್ಮಕ್ಕೆ ಅವಮಾನ ಮಾಡೋದಾದರೆ ನೀವು ಆ ಸ್ಥಾನಕ್ಕೆ ಅರ್ಹರಲ್ಲ. ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗಳು ಅಥವಾ ಸಂಬಂಧಪಟ್ಟ ಗೌರವಾನ್ವಿತ ರಾಷ್ಟ್ರಪತಿಗಳು ಯಾರು ನಮಗೆ ಇದು ಏನೋ ಧರ್ಮಕ್ಕೆ ಅವಮಾನ ಮಾಡ್ತಿದ್ದಾರೆ. ಈಗ ಕರ್ನಾಟಕದಲ್ಲಿ ಹಿಂದೂಗಳಿಗೆ ಬೆಲೆ ಇಲ್ಲ, ಸಿದ್ದರಾಮಯ್ಯ ಸರ್ಕಾರದವರು ಹಿಂದೂಗಳಿಗೆ ಬೆಲೆನೇ ತೋರಿಸ್ತಾ ಇಲ್ಲ ಅಂದ್ಬಿಟ್ಟು ಧರ್ಮಸ್ಥಳದ ವಿಚಾರವಾಗಿ JCB ನುಗ್ಸೋದು, ಏನೂ ಆಧಾರ ಇಲ್ಲದೇನೆ ಯಾವುದೋ ಮೂಳೆಗಳು ತಂದು ಇನ್ಯಾವುದೋ ತೋರಿಸೋದು, ಇದು ಎಷ್ಟರ ಮಟ್ಟಕ್ಕೆ ಸರಿ? ಒಬ್ಬ ಮುಖ್ಯಮಂತ್ರಿ ಅದು ಈ ರೀತಿ ನಡ್ಕೊಳ್ಳೋ ಸದ್ಯ ಈ ಥರ ನಡ್ಕೊಳ್ತಾರಲ್ಲ, ಇದು ಒಂದು ಧರ್ಮದ ಬಗ್ಗೆ ಮಾತಾಡೋದು ಸರಿನಾ? ಮಾಡೋದೊಂದು ಇವತ್ತು ಅದೇನೋ ಹೇಳ್ತಾರಲ್ಲ, ಬಾಯಲ್ಲಿ ಬೆಣ್ಣೆ ಬೊಗ್ಳಲ್ಲಿ ದೊಣ್ಣೆ ಅಂತ ಹೇಳ್ತಾರೆ. ಆ ಥರ ಒಂದು ಮಾತನ್ನ ಮಾತಾಡ್ತೀರಲ್ಲ ನೀವು ಸಿದ್ದರಾಮಯ್ಯ ಅವರೇ, ಹಿಂದೂಗಳ ರಕ್ಷಣೆ ಯಾವಾಗ ಕೊಡ್ತೀರಾ? ದಯವಿಟ್ಟು ಹಿಂದೂಗಳ ರಕ್ಷಣೆ ಕೊಡಿ. ದಯವಿಟ್ಟು ಹಿಂದೂಗಳಿಗೆ ಟೀಕೆಯನ್ನು ಮಾಡಬೇಡಿ. ಮತ್ತು ಹಿಂದೂ ಕಾರ್ಯಕರ್ತರುಗಳಿಗೆ ದಯವಿಟ್ಟು ಆದಷ್ಟು ಬೇಗ ಬಿಡುಗಡೆ ಆಗಬೇಕು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಎಸ್ ವಿ ಜಗದೀಶ್ ಅಂತ. ನಮಸ್ಕಾರ ವೀಕ್ಷಕರೇ.